ವಿಜಯಪುರ;-ವಿಶ್ವ ಪರಿಸರ ದಿನಾಚರಣೆ ಜಾಗೃತಿ ಕಾರ್ಯಕ್ರಮಕ್ಕೆ ಪುರಸಭಾ ಮುಖ್ಯ ಅಧಿಕಾರಿ ಸಂತೋಷ್ ಚಾಲನೆ ನೀಡಿದರು. ವಿಶ್ವ ಪರಿಸರ ದಿನಾಚರಣೆಯ ಹಿನ್ನೆಲೆಯಲ್ಲಿ ವಿಜಯಪುರ ಪಟ್ಟಣದ ಪುರಸಭೆ ಹಾಗೂ ಪ್ರಗತಿ ಪ್ರೌಢಶಾಲಾ ವತಿಯಿಂದ ವಿಜಯಪುರ ಬಸ್ ನಿಲ್ದಾಣ ಹಾಗೂ ಪುರಸಭೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಲಾಯಿತು. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಪುರಸಭೆ ಅಧಿಕಾರಿಗಳು ಮತ್ತು ಶಾಲಾ ಮಕ್ಕಳೊಂದಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ಪರಿಸರ ಜಾಗೃತಿ ಮೂಡಿಸಿ ಗಿಡಗಳನ್ನು ನೆಟ್ಟು ಬೆಳೆಸಿ ಎಂದು ಅರಿವು ಮೂಡಿಸಿದರು. ಪುರಸಭಾ ಮುಖ್ಯ ಅಧಿಕಾರಿ ಸಂತೋಷ್ ಮಾತನಾಡಿ, ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯವಾಗಿದ್ದು, ಗಿಡಗಳನ್ನು ನೆಡುವುದು ಅಷ್ಟೇ ಅಲ್ಲ, ಅವುಗಳನ್ನು ರಕ್ಷಣೆ ಮಾಡಿ ಬೆಳೆಸುವುದು ಕೂಡ ಜವಾಬ್ದಾರಿಯಾಗಿದೆ. ಗಿಡ ಮರಗಳಿಂದ ಕಾಲಕಾಲಕ್ಕೆ ಮಳೆಯಾಗುತ್ತಿತ್ತು. ಆದರೆ ನಾವು ಕಾಡನ್ನು ನಾಶ ಮಾಡಿ ಗಿಡ ಮರಗಳನ್ನು ಕಡಿದರೆ ಮುಂದಿನ ದಿನಗಳಲ್ಲಿ ಜನರು ಪ್ರಕೃತಿಯಿಂದಾಗುವ ಅನಾಹುತಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಪರಿಸರವನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ನಾವು ಕೊಡುಗೆಯಾಗಿ ನೀಡಬೇಕು ಎಂದು ತಿಳಿಸಿದರು. ಪ್ರಗತಿ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಕೃಪಾಕರ್ ಮಾತನಾಡಿ, ಪರಿಸರ ಸಂರಕ್ಷಣೆ ಎಲ್ಲ ರಾಜ್ಯ ಕರ್ತವ್ಯವಾಗಿದೆ. ಪರಿಸರವನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಮಕ್ಕಳಿಂದಲೇ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದರೆ ಮುಂದಿನ ದಿನಗಳಲ್ಲಿ ಪರಿಸರವನ್ನು ಉಳಿಸಿ ಬೆಳೆಸಬಹುದು ಎಂದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಪರಿಸರ ಅಭಿಯಂತರ ಶೇಖರ್, ಆರೋಗ್ಯ ನಿರೀಕ್ಷಕಿ ಲಾವಣ್ಯ, ಪುರಸಭೆ ಕಂದಾಯ ಅಧಿಕಾರಿ ಚಂದ್ರು, ಅನಿಲ್, ಪವನ್ ಜೋಶಿ, ಜನಾರ್ದನ್ ಹಾಗೂ ಪುರಸಭಾ ಸಿಬ್ಬಂದಿ ವರ್ಗ, ಪ್ರಗತಿ ಶಿಕ್ಷಣ ಸಂಸ್ಥೆಯ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಬಸವರಾಜ್, ಶಾಲಾ ಶಿಕ್ಷಕರಿಂದ ಹಾಜರಿದ್ದರು.
ಹಂಗೆ ಇರಿ ಸಾ, ಯಾಕೆ ಸಾ?
ಅವರು ಇದ್ದಾರೆ ಸರ್, ಮಕ್ಕಳು ಇನ್ನೂ ಅಲ್ಲಿದ್ದಾರೆ, ಅವ್ರು ಕಾಯ್ತಾರೆ.
ಆ ಗ್ರೌಂಡಲ್ಲಿ ನಮ್ಮ ಡ್ರಿಲ್ ಮಾಡೋದು.
ಇಲ್ಲ, ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ ಸರ್.
ಒಬ್ಬೊಬ್ರು ಮಾಡ್ರಪ್ಪ ಎಲ್ಲ, ಒಬ್ಬೊಬ್ಬರೇ ಮಾಡಿ.
ಇವತ್ತು ಪರಿಸರ ದಿನಾಚರಣೆ ಅಂಗವಾಗಿ ಶುಭಾಶಯ ಕೋರ್ತಾ ಈ ಸಹ ಪುರಸಭೆ ವತಿಯಿಂದ ಈ <clears throat> ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಗಿಡನ ನಾವು ಈಗಾಗಲೇ ಒಂದು 100 ಗಿಡನ ತರಿಸಿ ಆ ಎಲ್ಲ ಊರು <clears throat> ಎಲ್ಲೆಲ್ಲಿ ಗಿಡಗಳು ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಪಾತಿ ಮಾಡಿ ಇದು ಮಾಡ್ತಾಯಿದ್ದೀವಿ. ಅದರಂತೆ ನಾವು ಇವತ್ತು ಈ ಸ್ಕೂಲ್ಗಳ ಮುಂದೆ ಹಮ್ಮಿಕೊಂಡಿದ್ದೀವಿ. ನಾವು ಮತ್ತು ಇನ್ಸ್ಪೈರ್ ಕಾಲೇಜವರು ಸಹ ನಮ್ಮ ಜೊತೆಗೆ ಸೇರಿಕೊಂಡು ಅವರ ಸಹಭಾಗಿತ್ವದಿಂದ ಮತ್ತು ಹಾಗೂ SBI bank ಅವರ ವತಿಯಿಂದ ಸಹ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾವು ಈ ಗಿಡಗಳನ್ನ ನಾವು ನೆಡೆಸೋದ್ರಿಂದ ನಮ್ಮ ಹಸಿರು ಹಾಗೂ ಉಸಿರನ್ನು ಉಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದರಂತೆ ನಾವು ಇದರಲ್ಲಿ ವಿಜಯಪುರಕ್ಕೆ ಈಗಾಗಲೇ ಈ ಏನಾಗಿದೆ ಈ ಥರ ಈ ಕೋಲಾರ ರೋಡಲ್ಲಿ ಮರಗಳನ್ನ ಎಕ್ಸ್ಟೆಂಡ್ ವೈಡ್ನಿಂಗೋಸ್ಕರ ತೆಗಿತಾ ಇದ್ವಿ. ಆ ದೃಷ್ಟಿನೂ ಇಟ್ಕೊಂಡು ಈ ಕಡೆ ನಾವು ಎಲ್ಲಿ ಅವಶ್ಯಕತೆ ಇದೆಯೋ ಆ ಗಿಡಗಳನ್ನ ನಡೆಸ್ತಾ ಇದ್ವಿ. ಈ ಗಿಡಗಳ ಮಾನವವನ್ನು ತಡಿಬೇಕು ಹಾಗೂ ಹಸಿರನ್ನು ಉಳಿಸ್ಬೇಕಂತ.
ತಮ್ಮ ಹೆಸರು ಸರ್?
ಸಂತೋಷ್ ಅಂತ, ಪುರಸಭೆ ವಿಜಯಪುರ ಮುಖ್ಯಾಧಿಕಾರಿ.
ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇವತ್ತು ವಿಶ್ವ ಪರಿಸರ ದಿನಾಚರಣೆ, ಜೂನ್ 5. ಸೊ ಈ ಒಂದು ದಿನವನ್ನು ನಾವು ಒಂದು ಹಬ್ಬವಾಗಿ ಆಚರಿಸಬೇಕು, ಒಂದು ಜಾಗೃತಿ ದಿನವಾಗಿ ಆಚರಿಸಬೇಕು ಅಂತ ಪ್ರಗತಿ ಶಿಕ್ಷಣ ಸಂಸ್ಥೆಗಳ ಕಡೆಯಿಂದ ಸ್ವಚ್ಛ ಭೂಮಿ ನಮ್ಮೆಲ್ಲರ ಹಕ್ಕು ಎನ್ನೋ ಒಂದು ಧ್ಯೇಯ ವಾಕ್ಯದೊಂದಿಗೆ ಸೊ ಇವತ್ತು ನಮ್ಮ 120 ಮಕ್ಕಳು ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. 4 ಸ್ಥಳಗಳಲ್ಲಿ, ವಿಜಯಪುರ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಹಾಗೂ ದೇವನಹಳ್ಳಿ, ಈ 4 ಸ್ಥಳಗಳಲ್ಲಿ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ಮತ್ತು ಬಸ್ಗಳಲ್ಲಿ ಈ ಜಾಗೃತಿನ ಮೂಡಿಸ್ತೇವೆ. ಅದರ ಜೊತೆಗೆ ನಮ್ಮ ಮಕ್ಕಳೇ ಒಂದು ಗ್ರೀಟಿಂಗ್ ಕಾರ್ಡ್ನ ಮಾಡಿದ್ದಾರೆ. I think ನೀವು ನೋಡಿರಬಹುದು. ಒಟ್ಟು 7500 ಗ್ರೀಟಿಂಗ್ ಕಾರ್ಡ್ನ ಕಳೆದ 2 ದಿನಗಳಲ್ಲಿ ಅವರೇ ಪ್ರಿಪೇರ್ ಮಾಡಿದ್ದಾರೆ. ನೀವು ಈ ಕಾರ್ಡ್ನ ನೋಡಬಹುದು. ಸೊ ಹಿಂದ್ಗಡೆ ಯಾವ ರೀತಿ ನಾವು ಕಸ ವಿಲೇವಾರಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು, ಅದ್ರ ಜೊತೆಗೆ ಸೊ ಸ್ವಚ್ಛ ಭೂಮಿ ನಮ್ಮೆಲ್ಲರ ಹಕ್ಕು ಅನ್ನೋ ಒಂದು ಸ್ಲೋಗನ್ ಜೊತೆಗೆ ಸೊ ಮೂರು ವಿಚಾರ, ರೆಡ್ಯೂಸ್, ರೀಯೂಸ್ ಮತ್ತು ರೀಸೈಕಲ್. ಸೊ ಈ ಒಂದು ಮೂರು ವಿಚಾರಗಳನ್ನು ನಾವು ಮಾತಾಡ್ತಾ ಈ ಜಾಗೃತಿ ಬಹಳಷ್ಟು ಮುಖ್ಯ ಆಗಿದೆ. ಯಾಕೆ ಅಂದರೆ ನೀವೆಲ್ಲರೂ ನೋಡಿರ್ತೀರ, ಐತಿಹಾಸಿಕ ಸ್ಥಳಗಳಿಗೆ ಹೋದಾಗ, ಸಮುದ್ರದ ತೀರಗಳಿಗೆ ಹೋದಾಗ, ಅಥವಾ ಇಲ್ಲೇ ನೋಡ್ಬೋದು ನೀವು ಬಸ್ ಸ್ಟ್ಯಾಂಡ್ಗಳಲ್ಲಿ ಎಷ್ಟು ಕಸನ ನಾವಿಲ್ಲಿ ವಾಟರ್ ಬಾಟಲ್ ತೊಗೊಳ್ತೀವಿ, ಅಲ್ಲೇ ಬಿಸಾಕ್ತೀವಿ, ಚಾಕ್ಲೇಟ್ ತಿಂತೀವಿ, ಅಲ್ಲೇ ಬಿಸಾಕ್ತೀವಿ. ಸೊ ಒಂದು ಸಣ್ಣ ಒಂದು ಜಾಗೃತಿ ಅವ್ರ ಮನಸ್ಸಲ್ಲಿದ್ದರೆ, ಆ ಕಸದ ಬುಟ್ಟಿಗೆ ತಲುಪಿಸುವಂಥ ವಿಚಾರ ಅವ್ರ ಮನಸ್ಸಲ್ಲಿದ್ದರೆ ಎಷ್ಟೋ ಒಂದು ಪರಿಸರಕ್ಕೆ ನಾವು ವಿಚಾರಗಳನ್ನು ತಲುಪಿಸ್ಬೋದು. I think government plastic ban ಮಾಡಬೇಕು, ಅದು ಅವರ ಕೆಲಸ ಆಗಿದೆ, ಬಟ್ ಅವ್ರು ಮಾಡ್ತಿಲ್ಲ. ಯಾಕಂದರೆ ಬಹಳಷ್ಟು ಲಾಬಿ ಇರುತ್ತೆ. ಅದನ್ನು ಮೀರಿ ನಾವು ಮನುಷ್ಯರಾಗಿ ನಾವೇನು ಕಲಿಬೇಕು, ಅದನ್ನು ಸರಿಯಾದ ಸ್ಥಳಗಳಿಗೆ ತಲುಪಿಸಿ ಅದನ್ನು ಮ್ಯಾನೇಜ್ ಮಾಡೋದು ಕಲಿತ್ರೆ I think ಅದು ತುಂಬ ಮುಖ್ಯ ಆಗುತ್ತೆ. ಸೊ ನೀವು ನೋಡಿರ್ಬೋದು, ಸಿಂಗಪೂರ್, ಥೈಲ್ಯಾಂಡ್ ಈ ಥರದ ದೇಶಗಳು ಯಾಕೆ ಬಹಳಷ್ಟು ಡೆವಲಪ್ಮೆಂಟ್ಸ್ನ ಕಂಡಿದ್ದಾವೆ. ಅವರು ವೇಸ್ಟ್ನ ಯೂಸ್ ಮಾಡಿಕೊಂಡು ಅವರು ರೋಡ್ ಟಾರ್ಸ್ನ ಹಾಕ್ತಾರೆ, ಬಿಲ್ಡಿಂಗ್ಸ್ನ ಕಟ್ತಾರೆ, ಮನೆಗಳನ್ನು ಕಟ್ತಿದ್ದಾರೆ. ಸೊ ನಮ್ಮ ದೇಶದಲ್ಲಿ ಇನ್ನೂ ಇದು ಆಗ್ತಿಲ್ಲ. ಸೊ ಇಷ್ಟು ಜನಸಂಖ್ಯೆ ಇರುವಂಥ ದೇಶದಲ್ಲಿ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಸರಿ ಹೋದರೆ I think ನಮ್ಮ ದೇಶ ಇನ್ನೂ ಅದ್ಭುತವಾಗಿ ಇರುತ್ತೆ. ಈಗ ವಿಶ್ವಗುರು ಆಗಿದೆ. ಈ ವಿಚಾರದಲ್ಲೂ ನಾವು ವಿಶ್ವಗುರು ಆಗಬೇಕು. ಈ ಜಾಗೃತಿನ ನಾವೆಲ್ಲರೂ ಇನ್ನೂ ನೂರಾರು ಜನಕ್ಕೆ ತಲುಪಿಸ್ಬೇಕು ಅಂತ ಹೇಳ್ತಾ, ಇದಕ್ಕೆ ಸಹಕಾರ ನೀಡಿದಂಥ BMTC ಹಾಗೂ KSRTC ಸಂಸ್ಥೆಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಪ್ರಗತಿ ಶಿಕ್ಷಣ ಸಂಸ್ಥೆ ಎಲ್ಲ ಟ್ರಸ್ಟಿಗಳ ಪರವಾಗಿ ಮತ್ತು ಶಿಕ್ಷಕರು ಮತ್ತು ಮಕ್ಕಳ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತೇನೆ. Thank you, ಧನ್ಯವಾದ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕೃಪಾಶಂಕರ್ ಅಂತ, ವ್ಯವಸ್ಥಾಪಕ ನಿರ್ದೇಶಕರು, ಪ್ರಗತಿ ಶಿಕ್ಷಣ ಸಂಸ್ಥೆ. Thank you.